ಬಾಬಾ ಸಾಹೇಬರು ಬ್ರಿಟಿಷರಿಗೆ ಒಂದು ಮನವಿ ಕೊಡ್ತಾರೆ. ನೀವು ಸಾವಿರದ ಒಂಬೈನೂರ ಒಂಬತ್ತರ ಕಾಯ್ದೆನಲ್ಲಿ ತಂದಿರ್ತಕ್ಕಂಥದ್ದನ್ನ ಪ್ರಜಾಪ್ರಭುತ್ವ ಅಂತ ಹೇಳ್ತಾ ಇದ್ದೀರಿ, ನನ್ನ ಪ್ರಕಾರ ಅದು ಸೀಮಿತ ಪ್ರಜಾಪ್ರಭುತ್ವ. ಈ ಶೋಷಿತ ಸಮುದಾಯಗಳನ್ನ ಪ್ರಜಾಪ್ರಭುತ್ವದ ಮೇನ್ ಸ್ಟ್ರೀಮ್ ತರಬೇಕು ಅಂತಂದ್ರೆ ವಯಸ್ಕ ಮತದಾನ ಪದ್ಧತಿ ಜೊತೆಗೆ ಅಸ್ಪೃಶ್ಯತೆ ನಿಷೇಧ ಕಾಯ್ದೆಯನ್ನ ಜಾರಿಗೆ ತರಬೇಕು. ಸೈಮನ್ ಕಮಿಷನ್ ಮುಂದೆ ಮಂಡಿಸಿದಂತಹ ಅತ್ಯಂತ ಪ್ರಜಾಸತ್ತಾತ್ಮಕ ಈ ಅಂಶಗಳನ್ನ, ಮೌಲ್ಯಗಳನ್ನ, ಶೋಷಿತ ಸಮಾಜಗಳಿಗೆ ಬಿಡುಗಡೆ ಮಾಡುವಂತಹ ಈ ಅಂಶಗಳನ್ನ ವಿರೋಧ ಮಾಡಿದ್ದು ಅಂದಿನ ಕಾಂಗ್ರೆಸ್. ಬ್ರಿಟಿಷರು ಮುಸಲ್ಮಾನರಿಗೆ ಪ್ರತ್ಯೇಕ ಚುನಾಯಕಗಳನ್ನ ಕೊಟ್ಟಿರ್ತಾರೆ, ಕ್ರೈಸ್ತರಿಗೆ, ಸಿಖ್ಖರಿಗೆ ಪ್ರತ್ಯೇಕ ಚುನಾಯಕಗಳನ್ನು ಕೊಟ್ಟಿರ್ತಾರೆ. ಅವರೆಲ್ಲರಿಗಿಂತ ಶೋಷಣೆಗೊಳಗಾಗಿರ್ತಕ್ಕಂಥ ಈ ಸಮುದಾಯಗಳು ರಾಜಕೀಯವಾಗಿ ಎದ್ದು ನಿಲ್ಬೇಕು ಅಂದ್ರೆ ಇವ್ರಿಗೂ ಪ್ರತ್ಯೇಕ ಚುನಾಯಕಗಳನ್ನ ಕೊಡ್ಬೇಕು ಅಂತ ಕೇಳಿ ವಾದ ಮಾಡ್ತಾರೆ. ಬ್ರಿಟಿಷರು ಒಪ್ಕೋತಾರೆ, ಕಾಂಗ್ರೆಸ್ನವರು ಇದನ್ನ ನಿರಾಕರಿಸ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಗೆದ್ದಿದ್ದಂತಹ ಪಶ್ಚಿಮ ಬಂಗಾಳದ ಜೈಸೂರ್ ಮತ್ತು ಕುಲ್ನಾ ಅನ್ನೋ ಎರಡು ಪ್ರದೇಶಗಳನ್ನ ಅಲ್ಲಿ ಹಿಂದೂಗಳ ಜನಸಂಖ್ಯೆ, ಅಸ್ಪೃಶ್ಯರ ಜನಸಂಖ್ಯೆ ಜಾಸ್ತಿ ಇದ್ರೂ ಸಹ ಅದನ್ನ ಪಾಕಿಸ್ತಾನಕ್ಕೆ ಬಿಡ್ತಾರೆ. ಭಾರತದಲ್ಲಿ ಸಂವಿಧಾನಾತ್ಮಕ ಆಡಳಿತ ಅಂದ್ರೆ ಕಾನೂನಾತ್ಮಕ ಆಡಳಿತ ಪ್ರಾರಂಭ ಆಗಿದ್ದಕ್ಕೆ ಲ್ಯಾಂಡ್ ಮಾರ್ಕ್ ಅಂದ್ರೆ ಸಾವಿರದ ಒಂಬೈನೂರ ಒಂಬತ್ತರ ಕಾಯ್ದೆ. ಅದನ್ನ ನಾವು ಮಿಂಟೋ ಮಾರ್ಲೆ ಕಾಯ್ದೆ ಅಂತ ಕರಿತೀವಿ. ಈ ಕಾಯ್ದೆನಲ್ಲಿ ಅನೇಕ ಸುಧಾರಣೆಗಳನ್ನ ಬ್ರಿಟಿಷರು ತಂದಿದ್ರು. ನಾನು ಎಲ್ಲದ್ರ ಬಗ್ಗೆ ಮಾತಾಡಲ್ಲ. ಈ ಕಾಯ್ದೆನಲ್ಲಿರುವಂತಹ ಪ್ರಜಾಪ್ರಭುತ್ವದ ಅಂಶಗಳನ್ನ ಅಂಶವನ್ನ ಒಂದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸಾವಿರದ ಒಂಬೈನೂರ ಒಂಬತ್ತರ ಕಾಯ್ದೆಯಲ್ಲಿ ಬ್ರಿಟಿಷರು ಮತದಾನದ ಹಕ್ಕನ್ನ ಮೂರು ವರ್ಗಗಳಿಗೆ ಕೊಟ್ಟಿರ್ತಾರೆ. ಒಂದು ಗ್ರಾಜ್ಯುಯೇಟ್ಸ್, ಎರಡನೇದು ಜಮೀನ್ದಾರರು, ಮೂರನೇದು ಸರ್ಕಾರಕ್ಕೆ ತೆರಿಗೆ ಕಟ್ಟುವಷ್ಟು ವ್ಯಾಪಾರ ಮಾಡುವಂತ ವ್ಯಾಪಾರಸ್ಥರು. ಇದಕ್ಕೆ ಮಾಡೆಲ್ ಏನು, ಎಲ್ಲಿಂದ ತಗೊಂಡ್ರು ಬ್ರಿಟಿಷರು ಅಂತ ನೋಡಿದಾಗ ನನಗೆ ಹೆಮ್ಮೆ ಅನ್ಸುತ್ತೆ, ಈ ಭಾಗದ ಮೈಸೂರು ಭಾಗದ ವ್ಯಕ್ತಿಯಾಗಿ ಅದನ್ನ ಮೈಸೂರು ಸಂಸ್ಥಾನದಿಂದ ತಗೊಂಡಿರೋದು. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಚಾಮರಾಜ ಒಡೆಯರು ಮೈಸೂರಲ್ಲಿ ಪ್ರಜಾಪ್ರತಿನಿಧಿ ಸಭೆಯನ್ನ ಸ್ಥಾಪನೆ ಮಾಡಿ ಈ ಮೂರು ವರ್ಗಗಳಿಗೆ ನಾಮಕರಣದ ಮೂಲಕ ಆ ಪ್ರಜಾಪ್ರತಿನಿಧಿ ಸಭೆಗೆ ಆಯ್ಕೆ ಮಾಡ್ತಾರೆ. ಅದನ್ನೇ ಮಾಡೆಲ್ ಆಗಿ ತಗೊಂಡು ಬ್ರಿಟಿಷರು ಆ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಭಾರತದಲ್ಲಿ ಎಲ್ಲೂ ಕೂಡ ಈ ರೀತಿಯ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರಲಿಲ್ಲ. ಸೊ ಅದನ್ನ ಮಾಡೆಲ್ ಆಗಿ ತಗೊಂಡು ಬ್ರಿಟಿಷರು ಇದನ್ನ ಮಾಡಿದ್ರು. ಈ ಒಂಬತ್ತರ ಕಾಯ್ದೆಯ ಸಾಧಕ ಬಾಧಕಗಳನ್ನ ಅಧ್ಯಯನ ಮಾಡಲಿಕ್ಕೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಸೌತ್ ಬರೋ ಆಯೋಗ ಬರ್ತದೆ. ಬ್ರಿಟಿಷ್ ಇತಿಹಾಸವನ್ನ ನಾವು ಓದಿದ್ರೆ, ಅವರ ಆಡಳಿತ ಇತಿಹಾಸವನ್ನ ಓದಿದ್ರೆ ಹತ್ತತ್ತು ವರ್ಷಕ್ಕೊಂದ ಒಂದೊಂದ್ ಸತಿ ಒಂದೊಂದು ರಿಫಾರ್ಮ್ಸ್ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಸೌತ್ ಬರೋ ಆಯೋಗ ಬರ್ತದೆ. ಅಷ್ಟೊತ್ತಿಗೆ ಬಾಬಾ ಸಾಹೇಬರು ತಮ್ಮ ಅಧ್ಯಯನವನ್ನ ಮುಗಿಸ್ಕೊಂಡು ಭಾರತದ ರಾಜಕಾರಣಕ್ಕೆ ಪಾದಾರ್ಪಣೆ ಮಾಡಿರ್ತಾರೆ. ಹದಿನೆಂಟರಲ್ಲಿ ಬಾಬಾ ಸಾಹೇಬರು ಬ್ರಿಟಿಷರಿಗೆ ಒಂದು ಮನವಿ ಕೊಡ್ತಾರೆ. ಏನ್ ಮನವಿ ಅಂದ್ರೆ, ನೀವು ಸಾವಿರದ ಒಂಬೈನೂರ ಒಂಬತ್ತರ ಕಾಯ್ದೆನಲ್ಲಿ ತಂದಿರ್ತಕ್ಕಂಥದ್ದನ್ನ ಪ್ರಜಾಪ್ರಭುತ್ವ ಅಂತ ಹೇಳ್ತಾ ಇದ್ದೀರಿ, ನನ್ನ ಪ್ರಕಾರ ಅದು ಸೀಮಿತ ಪ್ರಜಾಪ್ರಭುತ್ವ. It's a limited democracy. Total democracy ಬರಬೇಕು ಅಂತಂದ್ರೆ ವಯಸ್ಕ ಮತದಾನ ಪದ್ಧತಿಯನ್ನ ತರಬೇಕು. ಇಪ್ಪತ್ತೊಂದು ವರ್ಷ ವಯಸ್ಸಾದಂತ ಎಲ್ಲರಿಗೂ ಮತದಾನದ ಹಕ್ಕನ್ನ ಕೊಟ್ರೆ ಅದು ಟೋಟಲ್ ಡೆಮಾಕ್ಸ್, ಪೂರ್ಣ ಪ್ರಜಾಪ್ರಭುತ್ವ ಆಗುತ್ತೆ, ತರಬೇಕು. ಜೊತೆಗೆ ಈ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಈ ದೇಶದ ಒಟ್ಟು ಜನಸಂಖ್ಯೆಯ ಶೇಕಡ ಇಪ್ಪತ್ತೈದು ಭಾಗ ಅಸ್ಪೃಶ್ಯರಿದ್ದಾರೆ. ಅವ್ರನ್ನ ಅನ್ಟಚಬಲ್ಸ್ ಅಂತ ಕರಿತೀವಿ. ಅದು ಬಹಿಷ್ಕರಿಸಲ್ಪಟ್ಟ ಬಹಿಷ್ಕೃತ ಭಾರತ. ಈ ಶೋಷಿತ ಸಮುದಾಯಗಳನ್ನ ಪ್ರಜಾಪ್ರಭುತ್ವದ ಮೇನ್ ಸ್ಟ್ರೀಮ್ ತರಬೇಕು ಅಂತಂದ್ರೆ ವಯಸ್ಕ ಮತದಾನ ಪದ್ಧತಿ ಜೊತೆಗೆ ಅಸ್ಪೃಶ್ಯತೆ ನಿಷೇಧ ಕಾಯ್ದೆಯನ್ನ ಜಾರಿಗೆ ತರಬೇಕು, ಜಾತಿ ಪದ್ಧತಿಯನ್ನ ನಿಷೇಧ ಮಾಡಬೇಕು, ಸಾಮಾಜಿಕ ಬಹಿಷ್ಕಾರ ಅನ್ನೋದೊಂದು ಪದ್ಧತಿ ಇದೆ, ಅದನ್ನ ಬಹಿಷ್ಕಾರ ಮಾಡಬೇಕು ಕಾನೂನಾತ್ಮಕವಾಗಿ. ಈ ಅಸ್ಪೃಶ್ಯ ಸಮುದಾಯಗಳಿಗೆ ಸಾರ್ವಜನಿಕ ಸೇವೆಗಳಲ್ಲಿ ಪ್ರಾತಿನಿಧ್ಯ ಕೊಡಬೇಕು, ರಾಜಕೀಯದಲ್ಲೂ ಇವ್ರಿಗೆ ಪ್ರಾತಿನಿಧ್ಯ ಕೊಡಬೇಕು ಅಂತ ಹೇಳಿ ಸಾವಿರದ ಒಂಬೈನೂರ ಹದಿನೆಂಟರ ಸೌತ್ ಬರೋ ಆಯೋಗದ ಮುಂದೆ ಇದನ್ನ ಮಂಡಿಸ್ತಾರೆ. ಇದೇ ಮಂಡನೆಯನ್ನ ಸಾವಿರದ ಒಂಬೈನೂರ ಇಪ್ಪತ್ತೆಂಟಕ್ಕೆ ಸೈಮನ್ ಕಮಿಷನ್ ಬರ್ತದೆ. ಸೈಮನ್ ಕಮಿಷನ್ ಮುಂದೆನೂ ಕೂಡ ಇದನ್ನ ಮಂಡಿಸ್ತಾರೆ. ವಿಶೇಷ ಅಂದ್ರೆ ಸೈಮನ್ ಕಮಿಷನ್ ಮುಂದೆ ಮಂಡಿಸಿದಂತಹ ಅತ್ಯಂತ ಪ್ರಜಾಸತ್ತಾತ್ಮಕ ಈ ಅಂಶಗಳನ್ನ, ಮೌಲ್ಯಗಳನ್ನ, ಶೋಷಿತ ಸಮಾಜಗಳಿಗೆ ಬಿಡುಗಡೆ ಮಾಡುವಂತಹ ಈ ಅಂಶಗಳನ್ನ ವಿರೋಧ ಮಾಡಿದ್ದು ಅಂದಿನ ಕಾಂಗ್ರೆಸ್. ಮೋತಿಲಾಲ್ ನೆಹರು ನೇತೃತ್ವದ ಸಮಿತಿ ವಯಸ್ಕ ಮತದಾನ ಪದ್ಧತಿ ಈಗ ಅಗತ್ಯ ಇಲ್ಲ ಅನ್ನುವಂಥ ಮಟ್ಟಕ್ಕೆ ಮಾತಾಡ್ತಾರೆ. ಇವತ್ತವರು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಕ್ಕಂಥವ್ರು, ಪ್ರಜಾಪ್ರಭುತ್ವನ ರಕ್ಷಣೆ ಮಾಡ್ತೀನಿ ಅಂತಕ್ಕಂಥವ್ರು ಒಂದು ಕಾಲದಲ್ಲಿ ವಯಸ್ಕ ಮತದಾನ ಪದ್ಧತಿಯನ್ನೇ ವಿರೋಧ ಮಾಡಿದವರು. ಅದರ ನಂತರ ಸಾವಿರದ ಒಂಬೈನೂರ ಮೂವತ್ತೊಂದು ಮೂವತ್ತೆರಡರಲ್ಲಿ ಮೂರು ದುಂಡು ಮೇಜಿನ ಸಭೆ ನಡೆಯುತ್ತೆ ಲಂಡನ್ನಲ್ಲಿ. ಆ ದುಂಡು ಮೇಜಿನ ಸಭೆನಲ್ಲಿ ಬಾಬಾ ಸಾಹೇಬರು ಇದೇ ಇದಿಷ್ಟು ವಿಚಾರಗಳನ್ನ ಮಂಡನೆ ಮಾಡ್ತಾರೆ. ವಿಶೇಷ ಅಂದ್ರೆ ಬಾಬಾ ಸಾಹೇಬರು ಮಂಡನೆ ಮಾಡಿದಂತ ಎಲ್ಲ ವಿಚಾರಗಳನ್ನ ಬ್ರಿಟಿಷರು ಒಪ್ಕೋತಾರೆ, ಕಾಂಗ್ರೆಸ್ನವರು ಒಪ್ಕೋತಾರೆ ಒಪ್ಕೋತಾರೆ. ಆದ್ರೆ ಒಂದು ವಿಚಾರನ ಮಾತ್ರ ಮಹಾತ್ಮ ಗಾಂಧೀಜಿಯವರು ವಿರೋಧ ಮಾಡ್ತಾರೆ. ಅದೇನು ಅಂತಂದ್ರೆ ಅಸ್ಪೃಶ್ಯರಿಗೆ ಪ್ರತ್ಯೇಕ ಚುನಾಯಿಕಗಳನ್ನ ಕೊಡಬೇಕು ಅನ್ನೋದು ಬಾಬಾ ಸಾಹೇಬರ ವಾದ. ಹತ್ತು ವರ್ಷಗಳ ಕಾಲ ಅವರು ಜನರಲ್ ಎಲೆಕ್ಟರೇಟ್ ಜೊತೆ ಮರ್ಜಾಗೋರ್ಗೆ ಹತ್ತು ವರ್ಷಗಳ ಕಾಲ ಅವ್ರಿಗೆ ಸಪರೇಟ್ ಎಲೆಕ್ಟ್ರೇಟ್ ಕೊಡಬೇಕು. ಸಪರೇಟ್ ಎಲೆಕ್ಟ್ರೇಟ್ ಅಂದ್ರೆ ಅಸ್ಪೃಶ್ಯರ ಪ್ರತಿನಿಧಿಗಳನ್ನ ಅಸ್ಪೃಶ್ಯರೇ ಮತದಾನ ಮಾಡಿ ಗೆಲ್ಲಿಸುವಂಥದ್ದು. ಇದನ್ನ ಕೇಳಲಿಕ್ಕೆ ಆಧಾರ ಏನು ಅಂತಂದ್ರೆ ಆ ಕಾಲದಲ್ಲಿ ಬ್ರಿಟಿಷರು ಮುಸಲ್ಮಾನರಿಗೆ ಪ್ರತ್ಯೇಕ ಚುನಾಯಕಗಳನ್ನ ಕೊಟ್ಟಿರ್ತಾರೆ, ಕ್ರೈಸ್ತರಿಗೆ, ಸಿಖ್ಖರಿಗೆ ಪ್ರತ್ಯೇಕ ಚುನಾಯಕಗಳನ್ನು ಕೊಟ್ಟಿರ್ತಾರೆ. ಅವರೆಲ್ಲರಿಗಿಂತ ಶೋಷಣೆಗೊಳಗಾಗಿರ್ತಕ್ಕಂಥ ಈ ಸಮುದಾಯಗಳು ರಾಜಕೀಯವಾಗಿ ಎದ್ದು ನಿಲ್ಬೇಕು ಅಂದ್ರೆ ಇವ್ರಿಗೂ ಪ್ರತ್ಯೇಕ ಚುನಾಯಕಗಳನ್ನ ಕೊಡ್ಬೇಕು ಅಂತ ಕೇಳಿ ವಾದ ಮಾಡ್ತಾರೆ. ಬ್ರಿಟಿಷರು ಒಪ್ಕೋತಾರೆ, ಕಾಂಗ್ರೆಸ್ನವರು ಇದನ್ನ ನಿರಾಕರಿಸ್ತಾರೆ. ಸೊ ಬ್ರಿಟಿಷರು ಜಾರಿ ಮಾಡಿದಂತ ಈ ಪ್ರತ್ಯೇಕ ಚುನಾಯಕಗಳ ವಿರುದ್ಧ ಮಹಾತ್ಮ ಗಾಂಧೀಜಿ ನೇತೃತ್ವದಲ್ಲಿ ಕಾಂಗ್ರೆಸ್ನವರು ಅಮರಣಾಂತ ಉಪವಾಸ ಅನ್ನುವಂತಹ ಒಂದು ಪಿತೂರಿ ಮಾಡಿ ಕೊನೆಗೆ ಪೂನಾ ಒಪ್ಪಂದದಲ್ಲಿ ಅದು ಮುಕ್ತಾಯ ಆಗ್ತದೆ. ಆ ಪೂನಾ ಒಪ್ಪಂದದಲ್ಲಿ ಪ್ರತ್ಯೇಕ ಚುನಾಯಕಗಳ ಬದಲು ಇವತ್ತಿನ ಮೀಸಲು ಕ್ಷೇತ್ರಗಳಿದೆಯಲ್ಲ ಆ ಕ್ಷೇತ್ರಗಳು ಬರ್ತಿದೆ. ಇದು ಸಂವಿಧಾನದ ಬೆಳವಣಿಗೆಯ ಬ್ರಿಟಿಷ್ ಭಾರತದ ಒಂದು ಭಾಗ. ಇನ್ನು ಎರಡನೇ ಹಂತ ಯಾವುದು ಅಂತಂದ್ರೆ, ಬ್ರಿಟಿಷರು ಎರಡನೇ ಮಹಾಯುದ್ಧದಲ್ಲಿ ಗೆದ್ದಿದ್ರು ಗೆದ್ದಿದ್ರು ಕೂಡ ಎಲ್ಲವನ್ನ ಕಳ್ಕೊಂಡಿದ್ರು. ಭಾರತಕ್ಕೆ ಸ್ವಾತಂತ್ರ್ಯ ಕೊಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ರು. ತೀರ್ಮಾನ ಮಾಡ್ಕೊಂಡು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯನ್ನ ರಚನೆ ಮಾಡ್ಕೊಳ್ಳಿಕ್ಕೆ ಚುನಾವಣೆ ಘೋಷಣೆ ಮಾಡಿದ್ರು. ಈ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ ನಾನು ಎಲೆಕ್ಟ್ ಆದ್ರೆ ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆ ಏನಿದೆ, ಆ ಕಾಯ್ದೆನಲ್ಲಿ ಶೋಷಿತ ವರ್ಗಗಳಿಗೆ ಬಂದಿರತಕ್ಕಂಥ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ, ಮಾನವ ಹಕ್ಕುಗಳನ್ನ ಎಲ್ಲವನ್ನು ಸಂವಿಧಾನದಲ್ಲಿ ಅಳವಡಿಸ್ಲಿಕ್ಕೆ ಸಾಧ್ಯ ಅಂತ ಬಾಂಬೆ ಪ್ರಾಂತ್ಯದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಕಾಂಗ್ರೆಸ್ನವರು ಪಿತೂರಿ ಮಾಡಿ ಬಾಬಾ ಸಾಹೇಬ್ರನ್ನ ಅಲ್ಲಿ ಸೋಲಿಸ್ತಾರೆ. ಸೋತಂತ ಡಾಕ್ಟರ್ ಅಂಬೇಡ್ಕರ್ ಛಲಬಿಡದ ತ್ರಿವಿಕ್ರಮನಂತೆ ನಾನು ಸಂವಿಧಾನ ರಚನಾ ಸಮಿತಿಗೆ ಹೋಗ್ಲೇಬೇಕು ಅಂತ ಪಶ್ಚಿಮ ಬಂಗಾಳದಲ್ಲಿ ಹೋಗಿ ನಿಂತ್ಕೊಂಡು ಅಲ್ಲಿ ಜೋಗೇಂದ್ರನಾಥ್ ಮಂಡಲ್ ಅಂತ ಒಬ್ರು, ಅಲ್ಲಿನೂ ಕೂಡ ಒಬ್ಬ ಅಸ್ಪೃಶ್ಯ ಸಮುದಾಯದ ಬಹಳ ಮುಖ್ಯವಾದಂತ ಲೀಡರ್, ಅವರ ಬೆಂಬಲ ತಕೊಂಡು ಗೆದ್ದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ ಬರ್ತಾರೆ. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಪ್ರೋಸೆಸ್ ಶುರುವಾಗುತ್ತೆ. ಅದೇ ಸಂದರ್ಭದಲ್ಲಿ ಬ್ರಿಟಿಷರು ಭಾರತ ಪಾಕಿಸ್ತಾನ ವಿಭಜನೆಯ ಆದೇಶ ಹೊರಡಿಸ್ತಾರೆ. ಆದೇಶ ಹೊರಡಿಸಿದಾಗ ಸ್ನೇಹಿತರೆ, ಇವತ್ತಿಗೂ ನನ್ನ ನನ್ನ ಮನಸ್ಸನ್ನ ಕಲಕೋ ಅಂತ ಒಂದು ಘಟನೆ ನಡೆದಿದ್ದೇನು ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಗೆದ್ದಿದ್ದಂತಹ ಪಶ್ಚಿಮ ಬಂಗಾಳದ ಜೈಸೂರ್ ಮತ್ತು ಕುಲ್ನಾ ಅನ್ನೋ ಎರಡು ಪ್ರದೇಶಗಳನ್ನ ಅಲ್ಲಿ ಹಿಂದೂಗಳ ಜನಸಂಖ್ಯೆ, ಅಸ್ಪೃಶ್ಯರ ಜನಸಂಖ್ಯೆ ಜಾಸ್ತಿ ಇದ್ರೂ ಸಹ ಅದನ್ನ ಪಾಕಿಸ್ತಾನಕ್ಕೆ ಬಿಡ್ತಾರೆ. ಈಗಲೂ ನೀವು ಮ್ಯಾಪಲ್ಲಿ ತೆಗೆದು ನೋಡಿದ್ರೆ ಜೈಸೂರ್ ಕುಲ್ನಾ ನಮ್ಮ ಪಶ್ಚಿಮ ಬಂಗಾಳಕ್ಕೆ ಅಂಟ್ಕೊಂಡಂಗಿದೆ ನೋಡಿ. ಸೊ ಮೆಂಬರ್ಶಿಪ್ ಹೋಯ್ತು ಬಾಬಾ ಸಾಹೇಬ್ರದು. ಇಲ್ಲ ಮೆಂಬರ್ಶಿಪ್ ಬೇಕು ಅಂದ್ರೆ ಪಾಕಿಸ್ತಾನ್ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ ಹೋಗ್ಬೇಕು. ರಾಜೀನಾಮೆ ಕೊಟ್ಟು ಲಂಡನ್ಗೆ ಹೋಗಿ ಬ್ರಿಟಿಷರ ಮೇಲೆ ಒತ್ತಡ ತಂದು, ಮತ್ತೆ ಇಲ್ಲಿ ಕಾಂಗ್ರೆಸ್ನವ್ರ ಮೇಲೂ ಒತ್ತಡ ತಂದು, ಪೂನಾದಲ್ಲಿ ಡಾಕ್ಟರ್ ಎಂ ಆರ್ ಜೈಕರ್ ಅಂತ ನೆಹರು ಜೊತೆಗೆ ಜಟಾಪಟಿ ಮಾಡಿಕೊಂಡು ರಾಜೀನಾಮೆ ಕೊಟ್ಟಿರ್ತಾರೆ ಪೂನಾದಲ್ಲಿ, ಆ ಪೂನಾ ಕ್ಷೇತ್ರಕ್ಕೆ. ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಂತು ಅವಿರೋಧವಾಗಿ ಆಯ್ಕೆಯಾಗಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ ಬರ್ತಾರೆ. ಇಷ್ಟೆಲ್ಲಾ ಶ್ರಮ ಹಾಕಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ ಬಂದಿದ್ಯಾಕೆ ಅಂದ್ರೆ, ಇವತ್ತು ನಮ್ಮ ಮುಂದೆ ಕಾನ್ಸ್ಟಿಟ್ಯೂಷನ್ ಇದೆಯಲ್ಲ, ಅತ್ಯಂತ ಅದ್ಭುತವಾದಂತಹ ಸಂವಿಧಾನ ಇದೆಯಲ್ಲ, ಆ ಸಂವಿಧಾನವನ್ನ ಕೊಡಬೇಕು. ಭಾರತ ಪ್ರಜಾಪ್ರಭುತ್ವದ ತಾಯಿ, ಆ ಪ್ರಜಾಪ್ರಭುತ್ವದ ತಾಯಿ ಭಾರತ. ಬ್ರಿಟಿಷರು ಬರೋದಕ್ಕಿಂತ ಮೊದಲು, ಮೊಘಲರು ಬರೋದಕ್ಕಿಂತ ಮೊದಲು ಇಲ್ಲಿ ಪ್ರಜಾಪ್ರಭುತ್ವ ಇತ್ತು.